ಹೌದು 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 ಸರ್, ಹೌದು ಸರ್.
ಪ್ರವೀಣ.
ಹೌದು ಸರ್, ಹೇಳ್ತೇನೆ. ಇಲ್ಲ ಇಲ್ಲ.
ಇಲ್ಲಿ ನಮ್ದು 40 ವರ್ಷ ಆತ್ರಿ ಮನೆ ಕಟ್ಸಿ.
ಲೋಗೋ ಸೈಡ್
20 ವರ್ಷ ಆಯ್ತು. ಈಗ ಆ ಕಡೆಗೆಲ್ಲ ಅವರವೇ ಅಂಗಡಿಗಳು, ಕಟಿಂಗ್ ಶಾಪು, ವರ್ಕ್ಶಾಪು. ಆಮೇಲೆ ನಮ್ಮರ ಪಕ್ಕದ ಮನೆಯವರೇ ಹೋಟ್ಲ್ ಮಾಡಿದ್ರು. ನಾವೆಲ್ಲ ಬಂದು ಕೂತ್ಕೊತಿದ್ವಲ್ಲ, ಜನನೆಲ್ಲ ಪಾಪ ಎಲ್ಲರೂ ಚೆನ್ನಾಗಿ ಮಾತಾಡ್ತಿದ್ರು. ಪಾಪ ಅವ್ರ ಮನೆಯವರು ಮಗ್ನ ಪಟ್ಟಿಗೆ ಕೊಡಕ್ಕೆ ಹೋಗಿ ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರು. ಅಣ್ಣವ್ರು ತೀರ್ಕೊಂಡ್ರಲ್ಲ, ಆಮೇಲೆ ಅವ್ರ ಮಗ ಅದಾರ, ಇಬ್ರು ಮೂವರು ಹೆಣ್ಮಕ್ಳು ಅದಾರೆ. ಒಳ್ಳೆ ಜನ ಅಂದರೆ ಭಾಳ ಒಳ್ಳೆ ಜನ. ಜನ ಬಳಕೆ ಚೆನ್ನಾಗಿತ್ತು ಪಾಪ.
ಏ ಮನೇಲಿ ಒಬ್ಬರೇ ಇದ್ರೆ ಹೆಂಗಮ್ಮ ಮನೇಲಿ?
ಭಾಳ ಚೆನ್ನಾಗಿ ಮಾತಾಡ್ಸ್ತಿದ್ರು ಅವ್ರು. ಈಗ ರೀ.
ಹಾಂ.
ಈಗ ತಂದೆ ಮಗ ಇಬ್ರು ಇರೋದು ಗೊತ್ತು ರೀ. ಅವ್ರ ಸೊಸೆ ಇದಾರ ಎಲ್ಲ ಗೊತ್ತಿಲ್ಲ.
ಹಾಂ. ಹಾಂ.
ಇಬ್ಬರು ಮಕ್ಕಳು ಮಗನಿಗೆ.
ಹಾಂ.
ಒಳ್ಳೆ ಜನ ರೀ ಪಾಪ.
ಮಕ್ಳು ಇಬ್ಬರು ಇಲ್ಲೇ ಇದ್ರಮ್ಮ, ಇಲ್ಲಿ ಜೊತೆಗಿದ್ರ ಮಕ್ಕಳು?
ಹ್ಞೂ, ತಂದೆ ಮಗ ಮನೆ ಅದಾರ ರೀ, ಚೆನ್ನಾಗಿ ಅದಾರ.
ಏನ್ ಕೆಲಸ ಮಾಡ್ತಿದ್ರಮ್ಮ ಅವರು ಮಗ?
ಅವ್ರ ಮನೆಯವ್ರ
ಗೊತ್ತಿಲ್ಲ ರೀ.
ಹೆಲ್ತ್ ಏನಾರ ಪ್ರಾಬ್ಲಮ್ ಇದ್ದಿದ್ದು ಏನಾಗುತ್ತೆ?
ಇಲ್ಲ ಸರ್, ನಾವು ಅವ್ರ ದೊಡ್ಡ ದೊಡ್ಡ ಶ್ರೀಮಂತರ ಮನೆಗೆ ನಾವು ಏನಕ್ಕೆ ಹೋಗಲ್ರಿ. ಒಟ್ಟು ಹೊರಗಡೆ ಬಂದ್ರೆ ನಮ್ಮ ಹತ್ರ ಎಲ್ಲ ಚೆನ್ನಾಗಿ ಮಾತಾಡೋರು.
ಅವ್ರ ಮನೆಯವ್ರು ಅವ್ರ ಮನೆಯವ್ರು ತೀರ್ಕೊಂಡು ಎಷ್ಟು ವರ್ಷ?
ಅಂಗಡಿಗಳೆಲ್ಲ ಇದಾವಲ್ಲ, ಮಾತಾಡ್ಸ್ಕೊಂಡು ಪಾಪ ಬಾಡಿಗೆ ಎಲ್ಲ ಕೇಳೋರು.
ಹ್ಞೂ.
ಚೆನ್ನಾಗಿರುತ್ತೆ ಮಾಡ್ಕೊಂಡು ಹೋಗ್ರಿ ಅನ್ನೋರು.
ಹ್ಞೂ.
ಒಳ್ಳೆ ಜನ ಪಾಪ.
ಅವ್ರ ಮನೆಯವ್ರು ತೀರ್ಕೊಂಡು ಎಷ್ಟು ವರ್ಷ ಆಯ್ತಮ್ಮ?
ಈಗ 6 ತುಂಬಿ 7 ವರ್ಷ, 7 ವರ್ಷ ಆತ್ರಿ.
7 ವರ್ಷ ಆಯ್ತು.
ಆ ಲಗ್ನ ಪತ್ರಿಕೆ ಕೊಡೋಕೆ ಹೋಗಿ ಆಕ್ಸಿಡೆಂಟ್ ಆತು.
ಏನು ಪ್ರಾಬ್ಲಮ್ ಆಗಿತ್ತಮ್ಮ ಅವ್ರಿಗೆ? ಇನ್ವಿಟೇಷನ್ ಕಾರ್ಡ್ ಮಗನ ಮದುವೆ ಟೈಮಲ್ಲ, ಮಗನ ಮದುವೆ ಟೈಮ್.
ಮಗನ ಮದುವೆ ಟೈಮಲ್ಲ.
ಮಗನ ಮದುವೆ.
ಹಾಂ, ಮಗನ ಮದುವೆ ಇತ್ತು, ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಹೋಗಿದ್ವಿ. ಎಲ್ಲಾಗಿತ್ತಮ್ಮ ಆಕ್ಸಿಡೆಂಟ್ ಅವರು?
ಆಕ್ಸಿಡೆಂಟ್ ಎಲ್ಲ ಆಯ್ತಂತ ಗೊತ್ತಿಲ್ಲ ರೀ. ಒಟ್ಟು ದಾವಣಗೆರೆ ಅಕ್ಕಪಕ್ಕ ಆಗೈತೆ.
ಹಾಂ.
ಅದಾದ ನಂತರದಲ್ಲಿ ಎಲ್ಲ ನಿಮ್ಮ ಜೊತೆ ಚೆನ್ನಾಗಿದ್ರಮ್ಮ ಅವರು?
ಹ್ಞೂ, ಭಾಳ ಚೆನ್ನಾಗಿದ್ರು ಅವರು, ಒಳ್ಳೆ ಜನ ಪಾಪ.
ಹ್ಮ್ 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 ಹ್ಮ್
ಅವರು ಮಿಸ್ಸಸ್ ತೀರ್ಕೊಂಡ್ಮೇಲೆ ಸ್ವಲ್ಪ ಮಾನಸಿಕವಾಗಿ ಏನಾರ ಇದಾಗಿದ್ರೆ ಹೆಂಗಂತ?
ಏನು ಸರ್, ಅದೇ ಒಟ್ಟು ಹೊರಗಡೆ ಮಾತ್ರ ಚೆನ್ನಾಗಿ ಮಾತಾಡ್ಕೊಂತ ಚೆನ್ನಾಗಿರೋರು ಅವರು. ಜನ ಬಳಕೆ ಚೆನ್ನಾಗಿತ್ತು, ಭಾಳ ಚೆನ್ನಾಗಿದ್ರು, ಒಳ್ಳೆ ಜನ.
ಇದು ಕೇಳಾದ್ಮೇಲೆ ಹೆಂಗ್ ಅನ್ಸ್ತಮ್ಮ ನಿಮಗೆ ಈ ಥರ ಆಯ್ತು?
ನನಗೆ ಶಾಕ್ ಆಯ್ತು ಸರ್. ನಾವು ಇಲ್ಲೇ ಇದ್ದಿಲ್ಲ, ಬೇರೆ ಕಡೆಗಿದ್ದೆ. ಹಿಂಗಾಗಲ್ಲ ಅಂತಂದು ನಾನು ಅಲ್ಲಿಂದ ಈಗ ಆಟೋದಾಗ ಬಂದೆ ಸರ್. ಆಮೇಲೆ ಇಲ್ಲಿ ಇವ್ರಂತ ಗೊತ್ತಾಯ್ತು ಈಗ. ನಾನು ಹೋಗಿಲ್ಲ ಸರ್, ತಗೊಂಡಿಲ್ಲ ಸರ್.
ಆಯ್ತು ಆಯ್ತು ಆಯ್ತು. ನಿಮ್ಮ ಹೆಸರಮ್ಮ?
ಸರಿ, ಆಯ್ತು. ಯಶೋದಮ್ಮ.